ಸುಧಾ ಓದಿದ ಮೇಲೆ ಮತ್ತೆ ಮತ್ತೆ ನಮಗನಿಸ್ತದೆ, ರಾಘವೇಂದ್ರ ಸ್ವಾಮಿಗಳು ಹೇಳಿದರು ಪ್ರತಿ ಅಕ್ಷರದಲ್ಲಿ ಪ್ರತಿ ಪದದಲ್ಲಿ ಅನೇಕ ಅಭಿಪ್ರಾಯ ತುಂಬಿದೆ ಅಂತ ಹೇಳಿದರು. ಅವರು ಹೇಳಲಿಲ್ಲ, ಏನು ಮಾಡೋದು ಅಂತ ಬಹಳ ಚಿಂತೆ. ನಮಗೆ ಮಾತ್ರ ಅಲ್ಲ, ಬಹಳ ಪಂಡಿತರಿಗಿರಬಹುದು. ಎಷ್ಟು ಏನು ಅಭಿಪ್ರಾಯ ಇರಬಹುದು. ರಾಯರ ಮಾತಂತೂ ಸುಳ್ಳಲ್ಲ. ರಾಘವೇಂದ್ರ ಸ್ವಾಮಿಗಳು ಏನು ಹೇಳಿದರೂ ಕೂಡ ಬರೇ ಮುಖಸ್ತುತಿಗೆ ಹೇಳುವವರಲ್ಲ. ಸತ್ಯ ಧರ್ಮ ರಥಾಯಚ, ಸತ್ಯದಲ್ಲಿ ನಿಷ್ಠೆ ಅವರಿಗೆ, ಸತ್ಯವಾದ ಮಾತೇ ಹೇಳಿದ್ದಾರೆ. ಪ್ರತಿ ಅಕ್ಷರ ಪ್ರತಿ ಪದದಲ್ಲಿ ಅನೇಕ ಅಭಿಪ್ರಾಯ ಇದೆ ಅಂತ. ಆದರೆ ಅದು ಹೇಗೆ ತಿಳ್ಕೊಳ್ಬೇಕು? ಬಹಳ ಚಿಂತೆ ಆದದ್ದನ್ನು ನೋಡಿ ರಾಘವೇಂದ್ರ ಸ್ವಾಮಿಗಳೇ ಸತ್ಯಾತ್ಮ ತೀರ್ಥರ ರೂಪದಲ್ಲಿ ಪ್ರತಿ ಅಕ್ಷರಕ್ಕೆ, ಪ್ರತಿ ಪದಕ್ಕೆ, ಪ್ರತಿ ವಾಕ್ಯಕ್ಕೆ ಅನೇಕ ಅಭಿಪ್ರಾಯ ಇದೆ ಅಂತ ನಾನು ಹೇಳಿದ್ದೆ, ಸುಳ್ಳು ಹೇಳಿದ್ದೇನೆ ಅಂತ ತಿಳ್ಕೋಬೇಡಿ, ಇನ್ನೊಂದು ರೂಪದಿಂದ ಬಂದು ಹೇಳ್ತೇನೆ ಅಂತ ಈ ರೂಪದಿಂದ ಬಂದು ಹೇಳ್ತಾ ಇದ್ದಾರೆ ಅಂತ.